ಮೀನು ಸಾಂಬಾರು ಮಾಡ್ತಾ ಇದ್ದಾರೆ. ಅವೇನ ಮೀನಮ್ಮ? Welcome back my YouTube channel. ಯಾರೆಲ್ಲ ಹೊಸಬ್ರು ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ನ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದ್ರೆ ನೀವು ಫಸ್ಟ್ ಬಂದು ನೋಡ್ಬೋದು. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ಬೆಳಿಗ್ಗೆದು ಚಹಾ ದೋಸೆ ಎಲ್ಲ ಆಯಿತು. ಬೆಳಿಗ್ಗೆ ಎದ್ದುಬಿಟ್ಟು ವಿಡಿಯೋ ಮಾಡೋಕ್ಕಾಗಲ್ಲ, ಅದಕ್ಕೆ ನಾನು ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಅಮ್ಮ ಮೀನು ಸಾಂಬಾರು ಮಾಡ್ತಾ ಇದ್ದಾರೆ. ಇವತ್ತು ಮೀನು ಕ್ಲೀನ್ ಮಾಡೋಕ್ಕೆ ಇರಲಿಲ್ಲ. ಮೀನು ಕ್ಲೀನ್ ಮಾಡೋದಂದರೆ ನಾನೇ ಮಾಡಬೇಕು, ಅಮ್ಮ ಮಾಡಲ್ಲ. ಸಾಂಬಾರು ಕುದೀತಾ ಇದೆ, ಕುದೀತಾ ಇದೆ. ಉಪ್ಪು ಹಾಕ್ತಾ ಇದೆ, ಉಪ್ಪು ಉಪ್ಪು ನೋಡಿ. ಮೀನು ಇದು ಕಲ್ಲೂರು, ಕಲ್ಲೂರಲ್ಲ, ಕಾಂಡಾಯಿ, ಕಾಂಡಾಯಿ ಮೀನು ಇದು. ಕಾಂಡಾಯಿ ಮೀನು ಆಯಿತಾ, ತುಂಬ ಚೆನ್ನಾಗಿರುತ್ತೆ ಇದು ಕಾಂಡಾಯಿ ಮೀನು. ನೋಡಿ, ಇದಕ್ಕೆ ಇವತ್ತು ಕ್ಲೀನ್ ಮಾಡಿಯೇ ತಂದಿದ್ದಿದ್ದು ಮೀನು. ಕ್ಲೀನ್ ಮಾಡೋಕ್ಕೆ ಇರಲಿಲ್ಲ. ಕ್ಲೀನ್ ಮಾಡಿದರೆ ನಾನೇ ಕ್ಲೀನ್ ಮಾಡೋದು, ನಾನು ಕ್ಲೀನ್ ಮಾಡಿದರೆ ವೀಡಿಯೋ ಬರುತ್ತೆ, ಓಕೆನಾ? ಕುದೀತಾ ಇದೆ, ಕುದೀತಾ ಇದೆ. ಮಸಾಲ ಚೆನ್ನಾಗಿ ಕುದಿಬೇಕು, ಇಲ್ಲಾಂದರೆ ಒಂಥರ ವಾಸನೆ ಬರುತ್ತೆ, ವಾಸನೆ ಬರುತ್ತೆ, ವಾಸನೆ ಬರುತ್ತೆ. ಹಾಗೆಯೇ ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇದ್ರ ಅವ್ರಿಗೆಲ್ರಿಗೂ thank you. ನಮ್ಮಮ್ಮ ಅಡುಗೆ ಮಾಡ್ತಾಯಿದ್ರೆ ಅವರೇ ಮಾಡಿದ್ದು ಇವತ್ತು. ನಾನು ಮತ್ತು ಆಂಟಿ ಮನೆಗೆ ಹೋಗ್ತಾ ಹೋಗೋಕ್ಕೆ ಅಂತೇಳಿ ತುಂಬ ರೆಡಿ ಆದೆ. ಮತ್ತು ನೋಡುವ. ಮತ್ತು ನಾನು ಇಲ್ಲಿ ಅನುಭವ್ ಅವರ ಚಾನಲ್ನ ಕೊಟ್ಟಿರ್ತೀನಿ, ಆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ಚಾನಲ್ಗೆ ಅವರ ಚಾನಲ್ಗೆ ವಿಸಿಟ್ ಮಾಡಿಲ್ಲ, ಒಂದು ಸಾರಿ ವಿಸಿಟ್ ಮಾಡ್ಕೊಳ್ಳಿ, ಅವರಿಗೂ ಸಪೋರ್ಟ್ ಮಾಡಿ. ವೀಡಿಯೋಸ್ ನೋಡಿ, ಕಮೆಂಟ್ ಹಾಕಿ, ಖಂಡಿತ ಅವರು ನಿಮ್ಮ ಚಾನಲ್ಗೆ ಬರ್ತಾರೆ. ಹಾಗೆಯೇ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಂದು ಕಬೋರ್ಟಲ್ಲಿ ಏನು ಗೊತ್ತಾ, ಬಟ್ಟೆ ತೆಗೆಯುವುದು ಹಾಕೋದು, ಒಂದು ತೆಗಿಯೋಕ್ಕೆ ಹೋದರೆ ದರ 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 ಬೀಳುತ್ತೆ, ಮಡಚೋಕ್ಕೆ ಹಾಗೆ ಇದೆ. ಹಾಗೆಯೇ ಮೊನ್ನೆ ಉಟ್ಟ ಸಾರಿ ಮಳೆ ಬರ್ತಾ ಇತ್ತಲ್ವ, ಹಾಗೆ ಒಣಗಿದೆ ನೋಡಿ, ಇಲ್ಲಿ ಇಟ್ಟಿದ್ದೀನಿ. ಇನ್ನು ಮಡಚಿ ಇಟ್ಟಕ್ಕೆ ಟೈಮ್ ಸಿಕ್ಕಿಲ್ಲ, ಅದು ಯಾವಾಗ ಟೈಮ್ ಸಿಗುತ್ತಾ ಗೊತ್ತಿಲ್ಲ. ಅನುಭವ್ ಅವರ ಚಾನಲ್ಗೆ ಹೋಗಿ, ನಾನು ಅವರ ಚಾನಲ್ಗೆ ಹೋಗಿಲ್ಲ, ಇವಾಗ ಹೋಗ್ತಾ ಇದ್ದೀನಿ ಅವರ ಚಾನಲ್ಗೆ. ನೋಡಿ, ನನಗೂ ಅವರು ಫಸ್ಟ್ ಮೊನ್ನೆ ಬಂದಿದ್ದರು, ಕಮೆಂಟ್ ಹಾಕಿರಲಿಲ್ಲ. ಇವತ್ತು ಕಮೆಂಟ್ ಹಾಕೋಕ್ಕೆ ಹೇಳಿದೆ, ಕಮೆಂಟ್ ಹಾಕಿದ್ದಾರೆ. ಹಾಗೆ ಅವರ ಚಾನಲ್ನ ನಾನು ತೋರಿಸ್ತಾ ಇದ್ದೀನಿ. ಹೋಗ್ತೀರಲ್ವ? ಖಂಡಿತ ನೀವು ಹೋಗ್ತೀರಾ ಅಂತೇಳಿ ನನಗೆ ವಿಶ್ವಾಸ ಇದೆ. ನಿಮ್ಮ ಸಪೋರ್ಟ್ಗೆ ನಾನು ಇಷ್ಟು ಮಾತಾಡೋಕ್ಕೆ ಸಾಧ್ಯ ಆಗೋದು, ಇಷ್ಟು ವೀಡಿಯೋಸ್ ಮಾಡೋಕ್ಕೆ ಸಾಧ್ಯ ಆಗೋದು. Thank you ನನ್ನ ಸಬ್ಸ್ಕ್ರೈಬರ್ಗೆಲ್ರಿಗೂ thank you so much ಹೇಳ್ತಾ ಅವರ ಚಾನಲ್ಗೆ ಹೋಗುವಾಯ್ತಾ.
ನಾನೀಗ ಅನುಭವ್ ಚಾನಲ್ ಯಾರ್ದು ಅಂತ ನೋಡ್ತಾ ಇದ್ದರೆ ಅನುಭವ್ ಚಾನಲ್ನ ನೋಡಿ ತೋರಿಸ್ತಾ ಇದ್ದೇನೆ. ಅವರ ಚಾನಲ್ ಹೆಸರು ಅನುಭವ್ ಅಂತೇಳಿ ನೋಡಿ. ಅವರ ಚಾನಲ್ಗೆ ನೀವು ಹೋಗಿ, ನಾನು ಹೋದೆ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ, ಅನುಭವ್ ಅವ್ರದ್ದು ಚಾನೆಲ್ ಇದಾಗಿರುತ್ತೆ. ಉಫು ಅನುಭವ್ ಚಾನಲ್ ಅವ್ರದ್ದು ಇದಾಗಿರುತ್ತೆ ನೋಡಿ. ಅನುಭವ ತ್ರಿಬಲ್ ಸಿಕ್ಸ್ ಸಿಕ್ಸ್ ಅಂತ ಇದೆ ನೋಡಿ, ಅನುಭವ್. ಇವರ ಚಾನಲ್ಗೆ ಹೋಗಿ, ಹಾಗೆಯೇ ಒನ್ ಕೆ ಹತ್ತಿರದಲ್ಲಿದ್ದರೆ ಆದಷ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸಪೋರ್ಟ್ ಮಾಡಿ. ಹಾಗೆಯೇ ವೀಡಿಯೋಸನ್ನು ಚೆನ್ನಾಗಿ ವೀಡಿಯೋಸ್ ಹಾಕ್ತಾಯಿದ್ದಾರೆ, ತೋರಿಸ್ತೀನಿ ನಾನು ಅವರ ಚಾನೆಲ್ನ. ಯಾರ್ಯಾರು ಅವರ ಚಾನಲ್ಗೆ ಹೋಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಹಾಗೆಯೇ ಸಪೋರ್ಟ್ ಮಾಡಿ, ಒಬ್ರಿಗಿಂತ ಒಬ್ಬರು ಸಪೋರ್ಟ್ ಮಾಡಿ. ಯಾಕೆ ಸಪೋರ್ಟ್ ಮಾಡಿ ಅಂದರೆ ನಿಮ್ಮಿಂದ ಅಲ್ವ, ಸಪೋರ್ಟ್ ಮಾಡಿದರೆ ಮಾತ್ರ ಸಾಧ್ಯ ಆಗೋದು. ಸುಮ್ಮನೆ ಇಲ್ಲಾಂದರೂ ಒಂದು ಸಾರಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ಲೆಸ್ ಮಾಡೋದಾಗಲಿ ಲೆಸ್ ಮಾಡೋದಾಗಲಿ ಹಾಗೆಯೇ ಕರೆಕ್ಟಾಗಿ ಅಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಒತ್ತಿ, ವೀಡಿಯೋಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಹಾಕಿ. ಇವಾಗೊಂದು ಎಕ್ಸ್ಟ್ರಾ ಆ್ಯಡ್ ಆಗಿದೆ ಹೈಪ್ ಅಂತೇಳಿ. ಆ ಲೈಕ್ ಕೊಡುವಾಗ ಹೈಪ್ ಅಂತ ಬರುತ್ತೆ, ಅದನ್ನು ಒತ್ತಿ, ಅದನ್ನು ಒತ್ತಿಬಿಟ್ಟು ಹೈಪ್ ಮಾಡಿ. ಯಾರದೇ ವೀಡಿಯೋಸ್ಗೆ ಆಗಲಿ ಹೈಪ್ ಮಾಡಿ. ನಿಮಗೆ ಯಾವ ಯೂಟ್ಯೂಬರ್ ಹೈಪ್ ಮಾಡಬೇಕು ಅಂತ ಅನಿಸುತ್ತಾ ಅವರಿಗೆ ಹೈಪ್ ಮಾಡಿ. ಅದು ಮಾರ್ಕ್ ಅಂತ ಬರುತ್ತೆ, ಅದರಲ್ಲಿ ಇಷ್ಟು ಇಷ್ಟು ಮಾರ್ಕ್ ಅಂತ ಕೊಟ್ಟಿರ್ತಾರೆ, ಅದನ್ನು ಮಾಡಿಬಿಟ್ಟು ಕಮೆಂಟ್ ಮಾಡಿ. ಖಂಡಿತ ಅವರು ನಿಮ್ಮ ಚಾನಲ್ಗೆ ಮಾಡ್ತಾರೆ ಸಪೋರ್ಟ್ ಅಂತ ನಾನು ಕೇಳ್ಕೊತೀನಿ. ನಾನು ಮಾಡ್ತೀನಿ, ನನಗೂ ಅಂತ ಹೈಪ್ ಅಂತಿದೆ, ಅದನ್ನು ಒತ್ತಿಬಿಟ್ಟು ಕಮೆಂಟ್ ಹಾಕಿ. ಯಾರು ಸಪೋರ್ಟ್ ಮಾಡ್ತಾಯಿದ್ರ ಅವ್ರಿಗೆಲ್ರಿಗೂ thank you. ಹಾಗೆಯೇ ಅನುಭವ್ ಅವರ ಚಾನಲ್ಗೂ ಸಪೋರ್ಟ್ ಮಾಡಿ. ಹಾಗೆಯೇ ಏನು ಗೊತ್ತಾ, ಇನ್ನೊಂದು ಹೊಟ್ಟೆ ಉರಿ ಉಟ್ಕೋಬೇಡಿ ಯಾರನ್ನು. ಯಾರು ಇವಾಗ ನಮ್ಮ ಚಾನಲಲ್ಲಿ ಯಾರಿಗ ಯಾರಾದರೂ ಸಪೋರ್ಟ್ ಮಾಡ್ತಾ ಇದ್ರಂದರೆ ಅವರಿಗೆ ಬಂದು ಹೇಳೋದು, ನೀ ನೀವು ಅವರ ಲೈವಲ್ಲಿ ಇರ್ತೀರಾ ಅಂತೇಳಿ ಹೇಳೋದು, ಅದೆಲ್ಲ ಮಾಡ್ಕೋಬೇಡಿ. ಅದೆಲ್ಲ ಮಾಡಿಕೊಂಡ್ರೆ ನಾವು ಯಾರಿಗೂ ಹೇಳೋಕ್ಕೆ ಬರಲ್ಲ. ನೀವು ಹೇಳುವಂಥ ಅವಶ್ಯಕತೆ ಇಲ್ಲ, ಯಾರಿಗೂ ಆಗಲಿ ಬಂದು ಹೇಳುವಂಥದ್ದು ಅವಶ್ಯಕತೆ ಇಲ್ಲ, ಓಕೆನಾ? ನಾವು ಯಾರಿಗೂ ಹೇಳಕ್ಕೆ ಬರಲ್ಲ. ನೀವು ಇರುವಾಗ ಯಾರೇ ಆಗಲಿ, ನೀವೇ ಆಗಲಿ, ಏನು ಸೌಂಡ್ ಬರ್ತಾ ಇಲ್ಲ, ಯಾರೇ ಆಗಲಿ ಮನಸ್ಸನ್ನು ಕ್ಲಿಯರಾಗಿ ಇಟ್ಕೊಳ್ಳಿ. ಮನಸ್ಸನ್ನು ಕ್ಲಿಯರಾಗಿಬಿಟ್ಟು ಸಪೋರ್ಟ್ ಮಾಡ ಮಾಡುವವರೆಗೂ ಸಪೋರ್ಟ್ ಮಾಡದ ಹಾಗೆ ಮಾಡಬೇಡಿ, ಓಕೆನಾ? ಮತ್ತು ಸಪೋರ್ಟ್ ಮಾಡಿದ್ರೆ ಒಂದು ಚೂರಾದ್ರೂ ನೆನಪಿಟ್ಕೊಳ್ಳಿ, ನಮ್ಗೆ ಇಂಥವ್ರು ಸಪೋರ್ಟ್ ಮಾಡಿದ್ರು ಅಂತೇಳಿ. ನಾವು ಯಾರ ಸುದ್ದಿನೂ ಮಾತಾಡೋಕ್ಕೆ ಹೋಗಲ್ಲ. ನನ್ನ ಸುದ್ದಿ ಬಂದರೆ ನಾನು ಬಿಡಲ್ಲ, ಡೈರೆಕ್ಟ್ ವೀಡಿಯೋ ಮಾಡೇ ಹಾಕ್ತೀನಿ ನಾನು. ಡೈರೆಕ್ಟ್ ಇಂಥವ್ರ ಹೆಸರೇ ಅಂತ ಹೇಳಿ ನಾನು ಹಾಕ್ತೇನೆ. ಇನ್ನು ಮುಂದೆ ಇನ್ನು ಮುಂದೆ ನಾನು ಯಾರಿಗೂ ಬಿಡಲ್ಲ. ಇಲ್ಲರ ತನಕ ಬಿಟ್ಟಿದ್ದೇನೆ. ಚಂದ್ರಿಕಾ ಹಾಗೆ, ಚಂದ್ರಿಕಾ ಹೀಗೆ, ಚಂದ್ರಿಕಾ ಏನು ಬೇಳೆ ಬೇಯಿಸ್ಕೋತಾರೆ, ಅವಳಿಗೇನು ಕೊಬ್ಬು ಎಲ್ಲ ಮಾತು ಕೇಳ್ಕೊಂಡು ಬಂದಿದ್ದೇನೆ ಇಲ್ಲಿಯ ತನಕ. ನಾನು ಯಾಕೆ ಸುಮ್ಮನೆ ಇದ್ದೀನಿ ಗೊತ್ತಾ? ನಾವು ನಿಮ್ಮ ಸುದ್ದಿಗೆ ಬರಲ್ಲ. ನಿಮ್ಮ ಹೆಸರನ್ನು ಹೇಳಿದರೆ ನಿಮಗೆ ಎಲ್ಲೂ ಜಾಗ ಇರಲ್ಲ, ಅರ್ಥ ಮಾಡ್ಕೊಳ್ಳಿ, ಎಲ್ಲೂ ಜಾಗ ಇರಲ್ಲ. ನಾನು ಆದಷ್ಟು ಬಗ್ಗಿ ಬಗ್ಗಿ ಹೋಗ್ತಾ ಇದ್ದೇನೆ. ಬಗ್ಗಿ ಬಗ್ಗಿ ಹೋದವ್ರಿಗೆ ಗುದ್ದು ಜಾಸ್ತಿ ಅಂತೆ. ಅದೇ ನಾಲ್ಕು ಜನರೊಟ್ಟಿಗೆ ಚಾಡಿ ಮಾತಾಡಿಕೊಂಡು ಒಳಗಡೆಯಿಂದ ಒಳಗಡೆಯಿಂದ ಬೇಯಿಸ್ಕೊಂಡಿರುವವ್ರಿಗೆ ಕಾಲ ಇವಾಗ ಒಳ್ಳೆಯದಂತೆ ಗೊತ್ತಾ? ಒಳ್ಳೆಯ ಒಳ್ಳೆಯದು ಇದ್ದವರಿಗೆ ಕಾಲ ಇಲ್ಲ ಅಂತೆ. ಅದು ನಿಜ ಆಗ್ತಾ ಇದೆ. ಆ ಥರ ಮಾಡ್ಕೋಬೇಡಿ, ಓಕೆನಾ? ನೀವು ಏನೇ ಯಾರ ಹತ್ರನೂ ಮಾತಾಡಿದರೂ ಅದು ನಮ್ಮ ಕಿವಿಗೆ ಬರಲ್ಲ ಅಂತೇಳಿ ಅಂದ್ಕೋಬೇಡಿ, ಖಂಡಿತ ಬರುತ್ತೆ, ಖಂಡಿತ ಹಾಗೇ ಆಗುತ್ತೆ. ನಾನು ಆದಷ್ಟು ಸುಮ್ಮನೆ ಇದ್ದೇನೆ. ಸುಮ್ಮನೆ ಇದ್ದೇನೆ ಅಂದರೆ ಬೇಡ ಬೇಡ ಬೇಡ, ಅವರಿಗೊಂದು ಫ್ಯಾಮಿಲಿ ಇರುತ್ತೆ ಅಂತಲೇ ನಾನು ಸುಮ್ಮನೆ ಇರೋದು. ಸುಮ್ಮನೆ ಇದ್ದ ಮಾತ್ರಕ್ಕೆ ನನಗೇನು ಗೊತ್ತಿಲ್ಲ ಅಂತೆಲ್ಲ ಅಂದ್ಕೋಬೇಡಿ, ಎಲ್ಲ ಗೊತ್ತಿರುತ್ತೆ, ಎಲ್ಲ ಗೊತ್ತಿರುತ್ತೆ, ಅರ್ಥ ಮಾಡ್ಕೊಳ್ಳಿ. ನಮಗೆ ಯಾರು ಮೋಸ ಮಾಡ್ತಾರಾ, ಯಾರು ಸುಳ್ಳು ಪದಗಳನ್ನು ನನಗೆ ನನ್ನ ಮೇಲೆ ಉಪಯೋಗಿಸ್ತಾರ, ನಾನು ಒಂದೇ ಹೇಳೋದು, ದೇವ್ರು ನೋಡ್ಕೋತಾನೆ, ದೇವ್ರು ನೋಡ್ಕೋತಾನೆ ಅಂತ ಒಂದೇ ಹೇಳೋದು. ಇನ್ನು ಜಾಸ್ತಿ ನಾನು ಹೇಳೋಕ್ಕೆ ಬರಲ್ಲ, ಯಾಕಂದರೆ ನಾವು ಇನ್ನೊಬ್ರಿಗೆ ಅನ್ಯಾಯ ಮಾಡೋಕ್ಕೆ ಬರಲ್ಲ. ನನಗೆ ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ನನಗೆ ಗೊತ್ತಿದೆ ನಾನು ಏನು ಮಾಡ್ತಾಯಿದ್ದೀನಿ ಅಂತೇಳಿ. ಓಕೆ, ಯಾರಿಗಾದರೂ ನನ್ನ ಕೈಯಲ್ಲಾದರೆ ಸಪೋರ್ಟ್ ಮಾಡ್ತೀನಿ, ಅದು ಬಿಟ್ಟು ನನ್ನ ಹಿಂದ್ಗಡೆ ಮಾತಾಡುವವರಿಗೆ ಬಾಯಿ ಮುಚ್ಚಿಕೊಂಡು ಸ್ವಲ್ಪ ಸುಮ್ಮನೆ ಇರಿ, ಆಯಿತಾ? ನೆಕ್ಸ್ಟ್ ಟೈಮ್ ಏನಾದರೂ ಕೇಳಿದರೆ ನಿಮ್ಮ ಹೆಸರೇ ಹಾಕ್ತೇನೆ ನನ್ನ ವೀಡಿಯೋದಲ್ಲಿ, ನೋಡಿ ಹೌದಾ ಅಲ್ವಾ ಅಂತೇಳಿ. ಹೇಗೇ ಸಪೋರ್ಟ್ ಮಾಡ್ತಾನೆ ಬ್ರದರ್ಸ್ ಹಾಗೆಯೇ ಸಿಸ್ಟರ್ಸ್ ಒಳ್ಳೆಯವರಿದ್ದರೆ ಅವರು ಸಪೋರ್ಟ್ ಮಾಡ್ತಾಯಿದ್ರೆ ಮಾಡ್ತಾಯಿದ್ರೆ ನನಗೂ ಕೂಡ thank you so much ಅವರಿಗೆ. ಅನುಭವ್ ಅವರ ಚಾನಲ್ಗೆ ಹೋಗಿ ನೀವು ಸಪೋರ್ಟ್ ಮಾಡಿ ಅಂತ ಕೇಳ್ಕೋತೀನಿ. ನಮ್ಮ ಕೈಯಲ್ಲಿ ಆದಷ್ಟು ಸಪೋರ್ಟ್ ಮಾಡ್ತೀವಿ. ಮತ್ತು ಏನೋ ಹೇಳೋಕ್ಕೆ ಅಂತೇಳಿ ನಾನು ಬಂದು ನಾನು ಆಂಟಿ ಮನೆಗೆ ಅಂತೇಳಿ ಹೋಗೋಕ್ಕೆ ಅಂತೇಳಿ ರೆಡಿ ಆದೆ, ಬಟ್ ಆಂಟಿ ಇಲ್ಲ ಅಲ್ಲಿ, ಅವ್ರ ಮಗಳು ಮಾತ್ರ ಇರ್ತಾರೆ. ನಾಳೆ ಅದರ ವೀಡಿಯೋ ನಾಳೆ ಹಾಕ್ತೀನಿ, ಮತ್ತೆ ಹೋಗ್ತೀನಿ ಅವ್ರ ಮನೆಗೆ, ಇವಾಗ ಹೋಗಲ್ಲ. ನಾನು ಯಾಕೆ ಆಂಟಿ ಮನೆಗೆ ಹೋಗ್ತಾ ಇದ್ದೀನಿ ಅಂತೇಳಿ ಅದಕ್ಕೊಂದು ಕಾರಣ ಇದೆ. ನಾನು ಅವರನ್ನು ಆಂಟಿಯನ್ನು ಮೊನ್ನೆ ತೋರಿಸಿದ್ದೆ, ನಾನು ಅವರ ಮಗಳ ಹತ್ರ ಮಾತಾಡಬೇಕು, ಮಗಳನ್ನು ತೋರಿಸ್ತೀನಿ. ಇಷ್ಟರ ತನಕ ನಾನು ತೋರ್ಸೋಕ್ಕಾಗಿಲ್ಲ, ತೋರಿಸಬೇಕು ತೋರಿಸಬೇಕು ಅಂತಿದ್ದೀನಿ. ನೋಡಿ, ನಮಗೆ ಬಾಯಿ ಬರುತ್ತೆ, ನಡೆದಾಡೋಕ್ಕೆ ಕಾಲಿರುತ್ತೆ, ಹಾಗೆಯೇ ನಾವು ಏನು ಬೇಕಾದರೂ ಮಾತಾಡ್ತೀವಿ, ಎಲ್ಲಿಗೆ ಬೇಕಾದರೂ ಹೋಗ್ತೀವಿ. ನಮ್ಮ ಆಂಟಿ ಮಗಳನ್ನು ನಿಮಗೆ ತೋರಿಸ್ತೀನಿ, ಯಾವ ಯಾ ಎಂಥ ಎಂಥ ಜನಗಳಿಗೆ ಎಂತೆಂಥ ಕಷ್ಟ ಇರುತ್ತೆ ಅಂತೇಳಿ ನಾನು ನಾಳಿನ ವೀಡಿಯೋದಲ್ಲಿ ಹಾಕ್ತೇನೆ ಅದು. ನಮಗೆ ಬಾಯಿ ಬಂದ್ರೂ ನಡೆದಾಡೋಕ್ಕೆ ಕೈಕಾಲು ಇದ್ರೂ ಜನಗಳಿಗೆ ಏನು ಗೊತ್ತಾ, ಕೊಬ್ಬು ಜಾಸ್ತಿ ಆಗುತ್ತೆ. ಯಾಕಂದರೆ ನಡೀತಾ ಇರ್ತೇವಲ್ವ, ಮತ್ತು ಬಾಯಿ ಸಿಕ್ಕಿದಂಗೆ ಮಾತಾಡೋಕ್ಕಾಗತ್ತಲ್ಲ. ಹಾಗೆ ಅವರನ್ನು ತೋರಿಸ್ತೀನಿ, ಹೇಗೆ ಇರ್ತಾರೆ ಬಡವರು, ಹೇಗೆ ಜೀವನ ಕಳೀತಾರೆ ಅಂತೇಳಿ ಗೊತ್ತಾಗತ್ತೆ ನಿಮಗೆ. ನಾಳಿನ ವೀಡಿಯೋದಲ್ಲಿ ಹಾಕ್ತೀನಿ. ಒಟ್ಟಾರೆ ಬಾಯಿ ಇದೆ ಅಂತೇಳಿ ಒಟ್ಟಾರೆ ಮಾತಾಡೋಕ್ಕೆ ಹೋಗಬೇಡಿ ಯಾರ ಬಗ್ಗೆನೋ ಯಾರಿಗಾದರೂ.
ನಾನೇ ಸಾಚ ಅಂತೇಳಿ ಮಾಡಬೇಡಿ. ಸೈಲೆಂಟ್ ಇದ್ದು ನೀವು ಏನು ಸಾಚಗಳಲ್ಲ, ಅರ್ಥ ಆಯ್ತಾ? ಸೈಲೆಂಟ್ ಇದ್ದ ಮಾತ್ರಕ್ಕೆ ಯಾರು ಸಾಚಗಳಾಗಲ್ಲ, ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಬುದ್ಧಿಯನ್ನು ನೀವು ಇಟ್ಕೊಂಡು ಸೈಡಲ್ಲಿರಿ. ನಿಮ್ಮ ಬುದ್ಧಿನೇ ಹಾಳು ಬುದ್ಧಿ ಮಾಡಿಕೊಂಡು ಇನ್ನೊಬ್ಬರ ಮೇಲೆ ಏನೇನು ಹೇಳೋಕ್ಕೆ ಬರಬೇಡಿ, ಆಯಿತಾ? ನಿಮ್ಮ ಕೆಲಸ ನೀವು ಮಾಡಿ ನೆಟ್ಟಗೆ, ನಮ್ಮ ಕೆಲಸ ನಾವು ನೆಟ್ಟಗೆ ಮಾಡ್ತಾಯಿದ್ದೀವಿ, ಅರ್ಥ ಮಾಡ್ಕೊಳ್ಳಿ. ಯಾಕೆ ಇಷ್ಟು ಇದರಲ್ಲಿ ಮಾತಾಡ್ತಾ ಇದ್ದೀನಿ ಅಂದರೆ, ಯಾವತ್ತಿದ್ರೂ ಸ್ಲೋ ಆಗಿ ವೀಡಿಯೋ ಮಾಡಿ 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 ಹಾಕ್ತಾಯಿದ್ದೀನಿ. ಯಾಕೆ ಎಲ್ಲ ತಿಂದು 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 ಒಂದೊಂದು ಸರಿ ಅದನ್ನು ಸಹಿಸ್ಕೊಳಕ್ಕಾಗಲ್ಲ, ಸಹಿಸ್ಕೊಳಕ್ಕಾಗಲ್ಲ. ಎಲ್ಲ ಕೇಳ್ತೀನಿ ಅಂತ ಅಂದ್ಕೋಬೇಡಿ, ಆಯಿತಾ? ಯಾರೇ ಆಗಲಿ ನೋವು ಪಟ್ಟವ್ರಿಗೆ ಇನ್ನೂ ಇನ್ನೂ ನೋವು ಕೊಡಬೇಕು ಅಂತ ನಿಮ್ಮ ಮನಸ್ಸಲ್ಲಿದ್ದರೆ ಅದು ತೆಗೆದು ಬಿಸಾಕಿ. ಫಸ್ಟ್ ನೀವು ಹೆಂಗಿದ್ರಿ ಅಂತ ನೋಡ್ಕೊಳ್ಳಿ, ಆಯಿತಾ? Thank you, thank you so much. Anubhav ಅವರ ಚಾನಲ್ಗೆ ಹೋಗಿ ಒಬ್ಬರಿಗೆ ನಿಮ್ಮ ಕೈಯಲ್ಲಾದರೂ ಸಪೋರ್ಟ್ ಮಾಡಿ. ಅವರ ಚಾನಲಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅವರ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡಿ. ಹಾಗೆಯೇ ವೀಡಿಯೋಸ್ ನೋಡಿ, ಅವರು ವೀಡಿಯೋಸ್ ಹಾಕ್ತಾಯಿದ್ರೆ ಕಮೆಂಟ್ ಹಾಕಿ, ಅವ್ರು ಖಂಡಿತ ನಿಮ್ಮ ಚಾನಲ್ಗೂ ಬರ್ತಾರೆ. Thank you, thank you so much. Love you all. Bye bye, take care. Next ವೀಡಿಯೋದಲ್ಲಿ ಸಿಗುವ. ಬಾಯ್ ಬಾಯ್. ನನಗೆ ಆಂಟಿ ಮನೆಗೆ ಹೋಗಬೇಕು, ಅದು ನಾಳೆ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. Thank you, thank you, thank you, thank you. Love you all.
Focus.